ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಿರುವ ವಿಷಯ, ನಾನು ದೆವ್ವಗಳನ್ನ ಪ್ರಥಮ ಬಾರಿಗೆ ಹುಡುಕಿದ್ದು. ತುಂಬ ಆಶ್ಚರ್ಯಕರವಾದ ಅದ್ಭುತವಾದ ವಿಚಾರ ಇದು ದೆವ್ವಗಳ ಕುರಿತು. ಒಂದು 4 ವಿಡಿಯೋ ಮಾಡ್ತೀನಿ. ಇದು ಮೊದಲನೇ ವಿಡಿಯೋ. 4 ವಿಡಿಯೋ ತಪ್ಪದೇ ನೋಡಿ, ದೆವ್ವಗಳ ಬಗ್ಗೆ ನಿಮ್ಗೆ ಸ್ವಲ್ಪ ಅವಗಾಹನೆ ಬರ್ತದೆ. ಇದಕ್ಕಿಂತ ಮುಂಚೆ ಒಂದು ಅರ್ಧ ನಿಮಿಷ ಮಾತಾಡ್ತೀನಿ. ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ನಾವು ಇನ್ನು ಒಂದು ತಿಂಗಳ ಅವಧಿಯಲ್ಲಿ ನಮ್ಮ ಈ 3 ದಿನಗಳ ಉಪವಾಸ ದೀಕ್ಷೆ ಅಂತ ಏನಿದೆ ಹಮ್ಮಿಕೊಂಡಿದ್ದೀವಿ, ಅದು ಆರೋಗ್ಯ ಕ್ರಾಂತಿ ಆಗಲಿರುವ ಈ ದೀಕ್ಷೆ ಕುರಿತು ಒಂದು ಅಂತಿಮ ನಿರ್ಧಾರ ಬರ್ತಾಯಿದ್ವಿ. ಈ ಅಂತಿಮ ನಿರ್ಧಾರ ಬರೋಕ್ಕೆ ಮುಂಚೆ ತಮ್ಮಲ್ಲಿ ಒಂದು ಮನವಿ, ನೀವು ಇದನ್ನು ನೋಡ್ತಿರೋ ವ್ಯಕ್ತಿಗಳು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಫೋನ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ಈ ಯಾಗದಲ್ಲಿ ಭಾಗಿಯಾಗಿ. ನೇರ ವಿಚಾರ ಬಂದ್ಬಿಡೋಣ. ದೆವ್ವಗಳ ಕುರಿತು. ಬಹುಶಃ ಆಗ ನನ್ನ ವಯಸ್ಸು ಒಂದು 20 ವರ್ಷ ಇರ್ಬೋದು. 1980ರ ಪ್ರಾಂತದಲ್ಲಿ, 1980 ಆ ಸಮಯದಲ್ಲಿ ನನಗೆ ಚಿಕ್ಕ ವಯಸ್ಸಿನಿಂದಲೂ ಸ್ವಲ್ಪ ಕ್ರಾಂತಿಕಾರಿ ಮನೋಭಾವಗಳು ಜಾಸ್ತಿನೇ. ಏನು ಅದು ಇವತ್ತಿನ ವಿಚಾರ ಅಲ್ಲ ಇದು. ಅದು ಏನಾಗ್ತದೆ, ನನಗೆ ಆ ದೇವ್ರ ಬಗ್ಗೆ, ದೆವ್ವದ ಬಗ್ಗೆ ಸಂಶೋಧನೆ ಮಾಡುವಂಥ ಒಂದು ಮಾನಸಿಕ ಸ್ಥಿತಿ ಉಂಟಾಯಿತು. ಆ ದೇವ್ರ ಬಗ್ಗೆ ಆಮೇಲೆ ಹೇಳ್ತೀನಿ, ಈಗ ದೆವ್ವಗಳ ಬಗ್ಗೆ ಬರೋಣ. ಈ ದೆವ್ವಗಳು ಇದಾವಾ ಇಲ್ವಾ, ಅಥವಾ ಹೀಗೆ ಇದ್ದರೆ ಹೇಗಿರ್ತವೆ ನನಗೆ ಗೊತ್ತಿಲ್ಲ. ಬಟ್ ಅದನ್ನು ಏನೋ ಮಾಡಿ ಅದಕ್ಕೆ ಪ್ರೂಫ್ ಕೊಡಬೇಕಲ್ಲ, ಅಂದರೆ ಇದಾವ ಇಲ್ಲೋ ಗೊತ್ತಾಗಬೇಕಲ್ಲ ಅಂತ ನಾನು ಸಂಶೋಧನೆ ಅದು ಸ್ಟಾರ್ಟ್ ಮಾಡಿದೆ. ಸಂಶೋಧನೆ ಮಾಡಲಿಕ್ಕೆ ಸಾಕಷ್ಟು ಏನೆಲ್ಲ ಹೋದೆ, ಅವೆಲ್ಲ ಬೇಡ, ಒಂದೇ ಘಟನೆ ಹೇಳ್ತೀನಿ. ಆ ದೆವ್ವಗಳನ್ನು ನಾವು ನೋಡಲಿಕ್ಕೆ ಬೇಕಾಗಿರುವಂಥ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡೆ. ಎಂಥ ಮಂತ್ರಗಳು ಜಪಿಸಬೇಕು, ಯಾವ ರೀತಿ ರಂಗೋಲಿಗಳನ್ನು ಹಾಕಬೇಕು, ಸಮಯ ಯಾವುದು, ಯಾವ ಥರ ಎಲ್ಲನೂ ಸಂಪೂರ್ಣವಾಗಿ ತಿಳ್ಕೊಂಡೆ. ತಿಳಿದುಕೊಂಡ ನಂತರ ಒಂದು ಸಲ ಅದು ಅಮಾವಾಸ್ಯೆ ದಿನ, ನಮ್ಮೂರಿಂದ ಅಂದರೆ ಗೋರಂಟ್ಲದಿಂದ ಸುಮಾರು 3 ಕಿಲೋಮೀಟರ್ ದೂರ, 3 ಕಿಲೋಮೀಟರ್ ದೂರದಲ್ಲಿ ಒಂದು ಚಿಕ್ಕ ಬೆಟ್ಟ. ಆ ಬೆಟ್ಟದ ಪಕ್ಕದಲ್ಲಿ ಹರಿತದೆ ಚಿತ್ರಾವತಿ ನದಿ, ತುಂಬ ಸುಂದರವಾದ ನದಿ. ಸರಿ, ಅವತ್ತು ರಾತ್ರಿ 12 ಗಂಟೆಗೆ ನಾನು ಈ ರಂಗೋಲಿ ಹಾಕೋಕ್ಕೆ ಚಿಕ್ಕ ಚಿಕ್ಕ ಪೊಟ್ಟಣಗಳು ಎಲ್ಲ ಒಂದು ಸಣ್ಣ ಚಿಕ್ಕ ಚೀಲದಲ್ಲಿ ಎಲ್ಲ ಇಟ್ಕೊಂಡು ರಾತ್ರಿ 12 ಗಂಟೆಗೆ ನಮ್ಮೂರಿಂದ ಹೊರಟೆ. 3 ಕಿಲೋಮೀಟರ್ ದೂರದಲ್ಲಿ. ಅದೇನು ಹಳ್ಳಿ ಇಲ್ಲ ಅಲ್ಲಿ, ಚಿಕ್ಕ ಬೆಟ್ಟ ಅದು. ಅಲ್ಲಿ ಯಾರೂ ಇರಲ್ಲ, ಹಗಲೊತ್ತೇ ಯಾರು ಇರಲ್ಲ. ಹಗಲೊತ್ತೆ ಹೆದರಿಕೆ ಆಗುತ್ತೆ, ಹಗಲೊತ್ತೇ ಹೆದರ್ತಾರೆ ಅಲ್ಲಿಗೆ ಹೋಗಲಿಕ್ಕೆ ಒಬ್ಬೊಬ್ಬರೇ. ರಾತ್ರಿ ಹೊತ್ತು ಪ್ರಶ್ನೆ ಬರಲ್ಲ, ಯಾರೂ ಹೋಗಲ್ಲ. ನನಗೆ ಧೈರ್ಯ ಜಾಸ್ತಿ, ತುಂಬ ಧೈರ್ಯ ಜಾಸ್ತಿ ಚಿಕ್ಕ ವಯಸ್ಸಿನಿಂದಲೂ. ನಾನು ಆ 3 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಆ ಬೆಟ್ಟಕ್ಕೆ ಹೋದೆ. ಹೋಗುವಾಗ ನನ್ನ ಕೈಲಿ ಒಂದು ಉದ್ದದ ಕೋಲು ಇಟ್ಕೊಂಡಿದ್ದೆ. ಕೋಲು ಯಾಕೆ ಈ ಪ್ರಾಣಿಗಳು ಬಂದರೆ ಹೊಡೆಯೋಕ್ಕೆ. ಹಾವಂದರೆ ಸ್ವಲ್ಪ ನನಗೆ ಭಯ ಇದ್ದಿದ್ದು ನಿಜ, ಬಟ್ ಬೇರೆ ಪ್ರಾಣಿಗಳ ಬಗ್ಗೆ ನನಗೆ ಭಯ ಇಲ್ಲ. ಈ ಕರಡಿಗಳು, ಚಿಕ್ಕ ಚಿಕ್ಕ ಏನು ಚಿರತೆಗಳು, ಇಂಥವು ಏನು ಬಂದರೂ ನನಗೆ ಧೈರ್ಯ ಜಾಸ್ತಿ. ಈ ಹಾವುಗಳಂದ್ರೆ ಮಾತ್ರ ಸ್ವಲ್ಪ ಭಯ. ಆದರೂ ಹೋದೆ, ಭಯ ಇತ್ತು, ಆದರೂ ಹೋದೆ. ಇವೆಲ್ಲ ಭಯ ಇಲ್ಲ. ಯಾರೋ ಮನುಷ್ಯರು ಬರ್ತಾರೆ, ಯಾರೋ ದೆವ್ವ ಬರ್ತದೆ, ಇಂಥ ಭಯ ನನಗಿಲ್ಲ. ಯಾರನ್ನ ಬಂದು ನನಗೇನೋ ಹೊಡಿತಾನೆ, ಯಾವುದು ಕಳ್ಳರ ಬಗ್ಗೆ ಅಂಥ ಭಯ ಇಲ್ಲ. ಹಾವುಗಳ ಬಗ್ಗೆ ಮಾತ್ರ ಸ್ವಲ್ಪ ಭಯ ಇತ್ತು. ಸರಿ, ಹೋದೆ. ಕಗ್ಗತ್ತಲು, ಕತ್ತಲು, ಒಂಥರ ಕಾಡಿನ ಪ್ರದೇಶ. ಅಂದರೆ ಕಾಡಲ್ಲ, ಒಂಥರ ಮರಗಳು, ತುಂಬ ಚಳಿ, ಯಾರಿಗೆ ಬೇಕಾದ್ರೆ ಭಯ ಭಯ ಆಗುತ್ತದೆ ಅಂಥ ಜಾಗದಲ್ಲಿ ನಡ್ಕೊಂಡು ಹೋದೆ. ಏನು ಹೆದರಲಿಲ್ಲ, ಹೋದೆ. ಆ ಬೆಟ್ಟದ ಹತ್ರ ಹೋದೆ. ಆ ಬೆಟ್ಟದ ಹತ್ರ ಪಕ್ಕದ ನದಿ ಇತ್ತು, ಚಿತ್ರಾವತಿ ನದಿ. ಆ ನದಿ ಹತ್ರ ಹೋದೆ, ಸ್ನಾನ ಮಾಡಿದೆ. ಎಲ್ಲ ಬಟ್ಟೆ ಬಿಚ್ಚು ನಗ್ನವಾಗಿ ಸ್ನಾನ ಮಾಡಿದೆ. ತುಂಬ ಚಳಿ ನಡುಗ್ತದೆ ಹಿಂಗೆ. ಸ್ನಾನ ಮಾಡುವಾಗ ಒಂದು ಸಣ್ಣ ಭಯ ಇತ್ತು ನನಗೆ. ಏನು ಭಯ ಇತ್ತು ಅಂದರೆ, ಆ ಸಮಯದಲ್ಲಿ ಉದಾಹರಣೆಗೆ ಆ ಹಳ್ಳಿ ಜನ ಯಾರಾದರೂ ಒಂದು 5-6 ಜನ ಅವ್ರಿಗೇನೋ ಕೆಲಸ ಬಂದರೆ ನಾನು ಯಾಕೆ ಹೋಗಿದ್ದೀನಿ ಅಲ್ಲಿಗೆ? ಅವ್ರ ಪ್ರಶ್ನೆ ಕೇಳಿದ್ರೆ ನನ್ನ ಉತ್ತರ ಇಲ್ಲ. ನಾನು ದೆವ್ವಗೋಸ್ಕರ ಬಂದಿದ್ದೀನಿ, ದೆವ್ವಗೋಸ್ಕರ ನಾನು ಧ್ಯಾನ ಮಾಡ್ತಾಯಿದ್ರೆ ಅದು ಮೀನಿಂಗ್ಲೆಸ್. ಅದು ಭಯ ಇತ್ತು ನನ್ನ ಮನಸ್ಸಲ್ಲಿ. ನಂತರ ಆಗಿನ ಸಮಯದಲ್ಲಿ ನಕ್ಸಲೈಟ್ಸ್ ಹಾವಳಿ ಜಾಸ್ತಿ, ತುಂಬ ನಕ್ಸಲೈಟ್ಸ್ ಹಾವಳಿ ತುಂಬ ಜಾಸ್ತಿ. ಅದು ರಾತ್ರಿ ಹೊತ್ತು ಮಾತ್ರ ಓಡಾಡೋದು. ನಕ್ಸಲೈಟ್ಸ್ ಓಡಾಡೋದು ರಾತ್ರಿ ಹೊತ್ತು, ಹಗಲೊತ್ತು ಓಡಾಡಲ್ಲ. ಅದೊಂದು ಭಯ ಇತ್ತು ನನಗೆ. ಇದ್ರೂ ಧೈರ್ಯ ಇತ್ತು, ಭಯ ಇದ್ದು ಧೈರ್ಯ ಇತ್ತು.
ಅದರ ಜೊತೆಯಲ್ಲಿ ಇನ್ನೂ ಸಮಸ್ಯೆ ಇತ್ತು. ಈ ಕರಡಿಗಳು, ಚಿರತೆಗಳು ಅಥವಾ ತೋಳಗಳು ಇವು ಬಂದರೆ ಏನು ಮಾಡೋದು ಅಂತಲೂ ಮನಸ್ಸಲ್ಲಿ ಭಯ ಇತ್ತು. ಈ ದೆವ್ವಗಳ ಬಗ್ಗೆ ಏನು ಮಾಡೋಕೆ ನನಗೆ ಭಯ ಇಲ್ಲ, ದೆವ್ವಗಳ ಬಗ್ಗೆ ನನಗೆ ಭಯ ಇಲ್ಲ, ಇದು ಮನಸ್ಸಲ್ಲಿ ಭಯ ಇತ್ತು. ಸರಿ ಆಯಿತು, ಸ್ನಾನ ಮಾಡಿದೆ, ಬಟ್ಟೆ ಎಲ್ಲ ಬಿಚ್ಚಿದೆ, ಬಟ್ಟೆ ಕುಪ್ಪೆ ಇಟ್ಟೆ, ಬರೀ ಮೈಯಲ್ಲಿ. ಇನ್ನೇನು ಅಲ್ಲಿ ರಂಗೋಲಿ ಹಾಕಿದೆ, ಅಂದರೆ ಯಾವ ಥರ ಈ ಬೀಜಾಕ್ಷರ ಬರದೆ ಅದು ಜಪಿಸ್ಬೇಕಲ್ಲ, ದೆವ್ವದ ಕುರಿತು ದೆವ್ವನ ಬರಂಗೆ ದೆವ್ವದ ಆಹ್ವಾನ ಮಾಡಬೇಕಲ್ಲ, ಅದಕ್ಕೆ ವ್ಯವಸ್ಥೆ ಮಾಡಿಕೊಂಡೆ. ನಾನು ಕುತ್ಕೊಳ್ಳೋ ಜಾಗಕ್ಕೆ ಒಂದು ಜಲಪ್ರೋಕ್ಷಣೆ ಮಾಡಿದೆ. ಸರ್ ಕುತ್ಕೊಳ್ಳೋಕೆ ಹೋಗ್ತೀನಿ, ಇವೇ ಯೋಚನೆಗಳು. ಏನು ಯೋಚನೆಗಳು? ಕಣ್ಣು ಮುಚ್ಚಿ ಕೂತ್ಕೊಳ್ತೀನಿ. ಎಕ್ಸಾಂಪಲ್, ಯಾರೋ ಹಳ್ಳಿ ಜನ ಅದು ಅವ್ರಿಗೇನು ಕೆಲಸ ಆ ಕಡೆ ಬಂದರು, ಅವರು ನನ್ನನ್ನು ತಪ್ಪು ತಿಳ್ಕೊಂಡು ಹೊಡೆದು ಬಿಟ್ಟರೆ, ನಕ್ಸಲೈಟ್ಸ್ ಬಂದರು, ಅವರು ನನಗೇನೋ ಮಾಡಿದರೆ, ಅವಿರಲಿ ಆ ಕರಡಿಗಳು ಅವು ಇವು ಒಂದು ಕ್ರೂರ ಪ್ರಾಣಿಗಳು ಬಂದರೆ ಏನು ಮಾಡೋದು, ಅಲ್ಲಿಗೆ ಹಾವು ಬಂದರೆ, ಇದು ಯೋಚನೆ. ಅಲ್ಲಿ ಅದೇ ಮೈಯೆಲ್ಲ ನಡುಗ್ತೈತೆ ಚಳಿಗೆ, ಗಟ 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 ಗತಿ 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 ನಡುಗ್ತಾ ಇದೆ ಹಂಗೆ, ಗಟ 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 ನಡುಕುಂಟಾಗಿದೆ ಮೈಯಲ್ಲಿ, ಭಯ ಬೇರೆ. ಏನೋ ಅಲ್ಲಿ ಕುತ್ಕೊಂಡು ಕಣ್ಣು ಮುಚ್ಕೋಬೇಕು ಟ್ರೈ ಮಾಡ್ತೀನಿ, ಆಗ್ತಾಯಿಲ್ಲ. ಒಂದು ಕ್ಷಣ ಹಂಗೆ ಕಣ್ಣು ಮುಚ್ಕೋಕೆ ನನ್ನ ಕೈ ಆಗ್ತಾಯಿಲ್ಲ. ಆ ಕಣ್ಣು ಮುಚ್ಕೋಕೆ ಭಯ ಆಗ್ತಾಯಿದೆ ನನಗೆ. ಹೋಗೋದೇನೋ ಹೋಗ್ಬಿಟ್ಟೆ. ಅಲ್ಲಿ ಒಳ್ಳೆ ಈಗ ಇವೆಲ್ಲ ನಾನು ಯೋಚನೆ ಮಾಡಲಿಲ್ಲ. ನಾನೇನು ಅಲ್ಲಿ ಹೋಗ್ತೀನಿ, ಸ್ನಾನ ಮಾಡ್ತೀನಿ, ಕೂತ್ಕೊಳ್ತೀನಿ, ಅದಕ್ಕೇನೋ ಮಂತ್ರೋಚ್ಚಾರಣೆ ಮಾಡ್ತೀನಿ, ದೆವ್ವಗಳು ಬರೋದು ಬಿಡೋದು ಅದಾದಮೇಲೆ, ದೆವ್ವಗಳು ಬರ್ತಿದ್ವೋ ಬರ್ತಿಲ್ವೋ ನನಗೆ ಗೊತ್ತಿಲ್ಲ, ಅದಾದಮೇಲೆ ಇಷ್ಟು ಮಾಡಬಹುದು ಬಿಡು, ಧೈರ್ಯವಾಗಿ ನಾಗ ಧೈರ್ಯ ಇತ್ತು ಅಂದ್ಕೊಂಡೆ ಹೊರತು ಪ್ರಾಕ್ಟಿಕಲಿ ಇಲ್ಲಿ ಬಂದಾಗ ಇಷ್ಟು ಸಮಸ್ಯೆ ಇರ್ತದೆ ಅಲ್ಲಿಗೆ ಹೋಗೋದು ಗೊತ್ತಾಗಿದ್ದು ನನಗೆ. ಸೊ ನನಗಾಗಲಿಲ್ಲ. ಭಾಳ ಟ್ರೈ ಮಾಡಿದೆ, ಒಂದು ಕಣ್ಣು ಮುಚ್ಕೋಬೇಕಂತ ಟ್ರೈ ಮಾಡಿದೆ, ಒಂದು ಸೆಕೆಂಡ್ ಎರಡು ಸೆಕೆಂಡ್ ಕಣ್ಣು ಮುಚ್ಚಲಿಕ್ಕೆ ಆಗಲಿಲ್ಲ. ಆ ಭಯ ನನ್ನಲ್ಲಿ ಆವರಿಸಿತ್ತು. ಎದ್ದುಬಿಟ್ಟೆ ಅಷ್ಟೆ. ಮೊದಲನೇ ಕೆಲಸ ಬಟ್ಟೆ ಹಾಕ್ಕೊಂಡೆ. ಯಾವ ರಂಗೋಲಿ ಇಲ್ಲ, ಯಾವ ಮಂತ್ರನೂ ಇಲ್ಲ, ಯಾವ ಜಪನೂ ಇಲ್ಲ, ತಪನೂ ಏನೂ ಇಲ್ಲ, ಬಟ್ಟೆ ಹಾಕ್ಕೊಂಬಿಟ್ಟೆ. ಆ ಕೋಲ್ ಕೈ ಪುಣ್ಯಕ್ಕೆ ಏನೂ ಬಂದಿಲ್ಲ, ಯಾವ ಜನನೂ ಬಂದಿರಲಿಲ್ಲ, ಯಾವ ಕ್ರೂರ ಪ್ರಾಣಿಗಳು ಬಂದು ದೂರದಲ್ಲಿ ಏನೋ ಶಬ್ದ ಆಗ್ತಿದ್ವು, ಅವು ಯಾವ ಪ್ರಾಣಿಗಳು ನನಗೆ ಗೊತ್ತಿಲ್ಲ, ನನಗೆ ಹತ್ತಿರ ಅಂತ ಯಾವ ಬಂದಿಲ್ಲ.
ಸೊ ಅವತ್ತು ನಾನು ಬಂದುಬಿಟ್ಟೆ. ಅಂದರೆ ಏನೂ ಮಾಡಲಿಲ್ಲ ನಾನು. ಇದು ನನ್ನ ಜೀವನದಲ್ಲಿ ದೆವ್ವಗಳಿಗೋಸ್ಕರ ಮಾಡಿದಾಗ ಮೊದಲನೇ ಪ್ರಯತ್ನ. ಅದೇ ಬೇರೆ ಕಡೆ ಹೋಗಿದ್ದೀನಿ, ಎಲ್ಲ ಹೋಗಿದ್ದೀನಿ, ಆ ದೆವ್ವಗಳು ಬಂದು ಮನುಷ್ಯ ಹೋಗಿದ್ದೀನಿ, ಅದರ ನಾಟಕ ಅಂತ ಗೊತ್ತಾಯ್ತು ನನಗೆ. ಇಲ್ಲಿವರೆಗೂ ನಿಮಗೊಂದು ಸತ್ಯ ಹೇಳ್ತಾ ಇದ್ದೀನಿ, ನಾನು ನೋಡಿರೋ ಎಲ್ಲ ವ್ಯಕ್ತಿಗಳು, ಅದು ದೆವ್ವ ಇರಲಿ ದೇವರಿರಲಿ, ಬಹುತೇಕ 99% ನಾಟಕಗಳು. ನಾನು ಗೊತ್ತಾಯ್ತು ನನಗೆ ನಾಟಕ. ಈ 1% ಬಗ್ಗೆ ಆಮೇಲೆ ಮಾತಾಡ್ತೀನಿ. ಈಗ ನನಗೆ ಗೊತ್ತಿತ್ತಲ್ಲ, ಸೊ ಇಲ್ಲಿ ಬಿಡಿ, ನಿಜವಾದ ದೆವ್ವ ನೋಡಲಿಕ್ಕೆ ಅವತ್ತು ಆಗಲಿಲ್ಲ, ನಾನು ಈಗ ಪ್ರಯತ್ನನೇ ಮಾಡಲಿಲ್ಲ. ಪ್ರಯತ್ನ ಮಾಡಿದರೆ ಇನ್ ಕೇಸ್ ದೆವ್ವ ಬಂದಿದ್ದರೆ ಅದು ಏನಾಗ್ತಿತ್ತು ಗೊತ್ತಿಲ್ಲ ನನಗೆ. ಬಹುಶಃ ದೆವ್ವನೇ ಹೆದರ್ಕೊಳ್ತಿತ್ತು ನನ್ನ ಪ್ರಕಾರ. ಬಂದಿದ್ದರೆ ಬಂದಿಲ್ಲ ಬಿಡಿ, ಅದು ಬೇಡ ಅದು ವಿಚಾರ. ಆದರೆ ಒಂದು ಕನ್ಕ್ಲೂಷನ್ ಒಂದೇ ಮಾತಲ್ಲಿ ಮುಗಿಸ್ತಾ ಇದ್ದೀನಿ ನಾನು. ದೆವ್ವಗಳು ಇದ್ದಾವೆ, ಇಷ್ಟು, ಇದು ಗ್ಯಾರಂಟಿ. ಆಮೇಲೆ ಅದ್ರ ಬಗ್ಗೆ ಆಮೇಲೆ ಚರ್ಚೆ ಮಾಡೋಣ. ಈಗ ನಾನು ಮುಂದುವರೆದ ಭಾಗದಲ್ಲಿ ನಮ್ಮ ಈ 3 ದಿನಗಳ ಉಪವಾಸ ದೀಕ್ಷೆಗೆ ತಮ್ಮ ಸಹಕಾರ ಇರಲಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಯಾಗದಲ್ಲಿ ಭಾಗಿಯಾಗಿ ಸಮಾಜಕ್ಕೆ ನಾವು ಅದ್ಭುತವಾದ ಸೇವೆ ಕೊಡೋಣ. ಈ ಆರೋಗ್ಯ ಕ್ರಾಂತಿ ಎಂಬ ಸೇವೆ ಮಾಡಿ ಹಣವಿಲ್ಲದಂಗೆ ಎಲ್ಲರ ಒಂದು ಆರೋಗ್ಯವನ್ನು ಕಾಪಾಡೋಕ್ಕೆ ಒಂದು ಪ್ರಯತ್ನದಲ್ಲಿ ನೀವು ಭಾಗಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.